ತಗೋರಿ. ಮತ್ತು ಡ್ಯಾಮ್ ಅಂತ ಈಗ ಗಲೀಜ್ ಅಂತ ತುಂಬಿಟ್ಟೈತಿ. ಗಿಡ ಗಂಪಡಿ ಬೆಳೆದ ಏನು ಕಾಣ್ದಂಗೆ ಐತಿ. ವಂಡಿ ಮೇಲದು ಬಂದು ಗಿಡದ ನೆರಳಾಗದು ಹೊಕ್ರ ಕಾಣ್ದಂಗೆ ಆಗೈತಿ. ಅದಕ್ಕೆ ಇದಕ್ಕೆ ಸಂಬಂಧಿಸಿದ ಅಧಿಕಾರಿ ಇದಕ್ಕೆ ಏನಾರ ಕ್ರಮ ತಗೊಳ್ರಿ.
ಸರ್, ಸಾಕಷ್ಟು ದಿನಗಳಿಂದ ಇಲ್ಲಿ ಮೊಸಳೆ ಹಾವಳಿ ತುಂಬಾನೇ ಕಾಣ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳಿಕೆ ಹೇಳ್ತೀರಾ?
ಏನಿಲ್ರಿ, ಊರಾಗ ಜನ ಇಲ್ಲಿ ಮೈ ತೊಳ್ಯಾಕತಿ ಎಲ್ಲದಕ್ಕೂ ಇದಕ್ಕೆ ಬರ್ತಾರೋ, ದನ ಕರಿಗಳಿಗೆ ಭಾಳ ತೊಂದರೆ ಆಗತೈತಿ. ಯಾಕಂದ್ರ ಸಾಕಟ್ಟ ಇಲ್ಲಿ ತುಂಬೈತಿ. ಈಗ ಸದ್ದ ನೋಡ್ರಿ ನೀವು ಬೇಕಾದ್ರೆ, ಈಗ ಸದ್ದ ಇಲ್ಲಿ 10 ನಿಮಿಷದ ಹಿಂದೆ ಬಂದ್ ಹೋಗೈತಿ ಈಗ ಇಲ್ಲಿ.
ಇಲ್ಲಿ ಸದ್ಯ ನಮ್ಮ ಎಮ್ಮಿ ತೊಳ್ಯಾತಿದ್ರು ನಾವು ಕರಕರಿ ಕರಸ ವಾಸಿ ಮುಂದಾಗ ಇಲ್ಲಿ ಮಠ ಬಂದ್ರಿ ಈಗ ದುಪ್ನಿ ಮಾಡಂತ ಆ ಕಡೆ ಹೋಗೈತೆ ನೋಡ್ರಿ ಈಗ ಅದು.
ಯಾಕಂದ್ರ ಇಲ್ಲಿ ಮೊನ್ನೆ ತಾನೇ ಈ ನೀವು ನಿಮ್ಮ ಚಾನೆಲ್ದಾಗ ವರದಿ ಆದ ಬಳಿಕ ಶಾಸಕರು, ಸ್ಥಳೀಯ ಶಾಸಕರು ಬಂದು ಭೇಟಿ ಕೊಟ್ಟು ನೋಡಿ ಹೋಗಿದಾರು. ಆದರೂ ಸರ ಯಾವುದೂ ಇನ್ನೂ ಕ್ರಮನ ಕೈಗೊಂಡಿಲ್ಲ. ಯಾಕಂದ್ರೆ ಈಗ ಸದ್ಯ ನೋಡ್ಬೋದು ನೀವು, 10 ನಿಮಿಷದಾಗ ಈಗ ಸದ್ಯ ಇಲ್ಲೇ ಬಂದ್ ಹೋಗೈತಿ. ಯಾಕಂದ್ರ ಕಡೆ ಗಿಡ ಗಂಟೆಗಳಂತ ಸಾಕಟ್ಟು ಬೆಳ್ದಾವ್. ದನಕರುಗಳನ್ನ ಈಗ ಸದ್ಯ ಇಲ್ಲೇ ನೋಡ್ಬೋದ್ರಿ ನೀವು.
ಹೊರಗೆ ತೊಗೊಂಡ್ರಿ ಸರ್ ಈಗ ಅವನ್ನ. ಈಗ ಒಳಗೆ ದೂರ ಇದು ಅದು ಬರೋದಕ್ಕಾಗಿ ನಮ್ಮ ದನ ಕರ ಎಲ್ಲ ಇತ್ತ ಕಟ್ಟಿವ್ ನೋಡ್ರಿ ಕಡಿಕ ನಾವು ಈಗ.
ಇಲ್ಲಿ ಸ್ಥಳೀಯ ಶಾಸಕರು ಏನಾದರೂ ಕ್ರಮ ಕೈಗೊಳ್ಳಲು ಹೇಳಿದಾರಾ ಯಾವುದಾದ್ರೂ ಅಧಿಕಾರಿಗಳಿಗೆ?
ಏನೋ ಇನ್ನೂವರೆಗೆ ಕ್ರಮ ಅಂತ ಕೈಗೊಂಡಿಲ್ಲ. ಯಾಕಂದ್ರೆ ಮೊನ್ನೆ ತಮ್ಮ ನೀವು ವರದಿ ಮಾಡಿದ್ರಿ, ಅದ್ರೊಳಗೆ ಬಂದು ವಿಸಿಟ್ ಮಾಡಿ ಹೋಗಿದಾರ ಅವ್ರ. ವಿಸಿಟ್ ಮಾಡಿ ಹೋಗಿ ಒಂದು ವಾರ ಆದರೂ ಕೂಡ ಯಾವುದೇ ಈ ಮೊಸಳೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಯಾರೂ ಬಂದು ಹೋಗಿಲ್ಲ. ಮತ್ತು ಇಲ್ಲಿ ಗಿಡ ಗಂಟೆಗಳಂತೆ ತಾವಂತಿ ನೋಡ್ಬೋದು, ಇಲ್ಲಿಂದ ಅಲ್ಲಿ ಮಟ್ಟ ಶುರು ಆದ್ರೆ ಒಂದು ಕಲ್ಲು ಕಾಣುವಲ್ಲು, ಎಲ್ಲ ಬರೀ ಕಂಟಿ ಅವ ಇವನ ಬೆಳ್ದಾವು. ಸರಿಯಾಗಿ ಲೈಟ್ ಕೂಡ ಹತ್ತಾ ಇಲ್ಲ. ಸಾಕಷ್ಟು ಜನ ರವಿವಾರಕ್ಕೊಮ್ಮೆ ಇಲ್ಲಿ ಬರತ್ತಾರ ಜನರು ಡ್ಯಾಮ್ ತುಂಬಿ ಜಾರ್ ಬೀಳೋದ್ರಿಂದ. ನೀವು ನೋಡ್ಬೋದು, ಇಲ್ಲಿ ಎಲ್ಲ ಕಾಣತೈತಿ.